ಈ ಚಾರ್ಟಲ್ಲಿ ನಾವು ಒಂದರಿಂದ ಐವತ್ತರವರೆಗೆ ಸಂಖ್ಯೆಗಳನ್ನು ಬರೆದು ಒಂದೊಂದು ಸಂಖ್ಯೆಯಲ್ಲಿ ಗಣಿತ ಹಾಗೂ ಕನ್ನಡಕ್ಕೆ ಸಂಬಂಧಪಟ್ಟಂಥ ಕೆಲವು ವಿಷಯಗಳನ್ನು ಬರೆದೈತಿ. ಈಗ ನೀವು ಏನು ಮಾಡಬೇಕು, ಇಲ್ಲಿರುವಂಥ ಒಂದು ದಾಳವನ್ನು ತೆಗೆದುಕೊಂಡು ಅದರಲ್ಲಿ ಯಾವ ಸಂಖ್ಯೆ ಬೀಳ್ತದ ಅಲ್ಲಿಂದ ಪ್ಲಸ್ ಹೆಚ್ಚಿಗೆ ಹಾಕೋತ ಹೋಗಿ ಅಲ್ಲಿ ಏನಿರ್ತದ, ಯಾವ ಸಂಖ್ಯೆಗೆ ಹೋಗ್ತದ, ಅಲ್ಲಿ ಏನಿರ್ತದ ಅದನ್ನು ಏನು ಮಾಡ್ಬೇಕು ನೀವು ಆ ವಿಷಯದ ಕುರಿತು ಹೇಳಬೇಕು. ಅಥವಾ ನಿಮ್ಮ ನೋಟ್ಬುಕ್ಕಲ್ಲೇ ಬರಿಬೇಕು ಅಥವಾ ಬೋರ್ಡ್ ಮೇಲೆ ಹೋಗಿ ಬರಿಬೇಕು. ಹಾಗೆ ಎಲ್ಲ ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸಬೇಕು. ಈಗ ಸ್ಟಾರ್ಟ್ ಮಾಡು. ಹ್ಞೂ, ಎಷ್ಟು ಬಿತ್ತು? ಹ್ಞೂ, ಬಾ ಇಲ್ಲಿ. ಮೂರಂದ್ರೆ ಎಲ್ಲಿ ಏನದ? ಹಾಂ, ಅದು ಏನದ?
ಅದ್ರ ಮ್ಯಾಲೆ ಏನು
ಇತತ್ ಬಾ ಸರಿಯಾಗಿ. ಅದು ಏನೈತಿ ಅನ್ನೋದು ಏನು ಮಾಡ್ಬೇಕು ನೀನು? ಓದಬೇಕು. ಹಾಂ ಹಾಂ
ಮೂರ್ನೂರ ಅರವತ್ತೆಂಟರಲ್ಲಿ
ಹಾಂ
ಬರುವ ಎಷ್ಟು ಹತ್ತುಗಳಿವೆ?
ಹಾಂ Very good. ಮೂರುನೂರ ಅರವತ್ತೆಂಟರಲ್ಲಿ ಬರುವ ಎಷ್ಟು ಹತ್ತುಗಳಿವೆ? ಸಂಖ್ಯೆ ಎಷ್ಟದಿದು? ಮೂರುನೂರ ಅರವತ್ತೆಂಟು. ಹತ್ತುಗಳು ಎಷ್ಟು ಬರ್ತಾವೆ ಇಲ್ಲಿ? ಎಷ್ಟೇ ಹತ್ತು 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 ಆದಾಗ ಮೂರುನೂರ ಅರವತ್ತೆಂಟು ಆಗ್ತದೆ. ಅದನ್ನು ಹೇಳಬೇಕು. ಹ್ಞೂ.